ಬಿಜೆಪಿ ದುರಾಡಳಿತದಿಂದ ಬೇಸತ್ತ ಜನತೆ ಕಾಂಗ್ರೆಸ್ ಪಕ್ಷವನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ ಅಂತ ಜಿಎಸ್ ಪ್ರಕಾಶ್ ಅವರು ಹೇಳಿದರು. ದೇವಸಮುದ್ರದ ಚೌಕಿ ಮಠದಲ್ಲಿ ನಡೆದ ಕಾಂಗ್ರೆಸ್ ನಡೆ ಕಾರ್ಯಕರ್ತರ ಕಡೆ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡು ಅವರು ಮಾತನಾಡಿದರು. ಮೊಳಕಾಲ್ಮೂರು ಪಟ್ಟಣ ಪಂಚಾಯತ್ ಮಾಜಿ ಅಧ್ಯಕ್ಷ ಜಿ ಪ್ರಕಾಶ್ ಅವರು ಮಾತನಾಡಿದರು. ಈ ಹಿಂದೆ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಪಕ್ಷ ಆಡಳಿತ ನಡೆಸ್ತಾ ಇತ್ತು. ಕಾಂಗ್ರೆಸ್ ಕಾರ್ಯಕರ್ತರ ಸ್ಥಿತಿ ಬಹಳ ಯೋಚನೀಯವಾಗಿತ್ತು. ಈ ಬಿಜೆಪಿ ದುರಾಡಳಿತದಿಂದ ಬೇಸತ್ತಂತಹ ಜನತೆ ಜನಪರ ಕಾಂಗ್ರೆಸ್ ಪಕ್ಷದ ಎನ್ ವೈ ಗೋಪಾಲಕೃಷ್ಣ ಅವರನ್ನು ಆಯ್ಕೆ ಮಾಡಿಕೊಂಡರು. ಎನ್ ಬಿ ವಿಜಿ ಕ್ಷೇತ್ರದಲ್ಲಿ ಶಾಸಕರಾಗಿ ಬಂದಾಗಿನಿಂದ ಕಾನೂನು ಸುವ್ಯವಸ್ಥೆ ಕಾಪಾಡಿದ್ದಾರೆ ಹಾಗೂ ಸರ್ಕಾರಿ ಸೇವೆಗಳನ್ನು ನೇರವಾಗಿ ಫಲಾನುಭವಿಗಳಿಗೆ ತಲುಪುವಂತೆ ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷದ ವರ್ಚಸ್ಸು ಹೆಚ್ಚ ವರ್ಚಸ್ಸು ಹೆಚ್ಚಾಗಿದೆ. ಇದನ್ನು ಸಹಿಸದ ಬಿಜೆಪಿ ಪಕ್ಷ ಇಲ್ಲ ಸಲ್ಲದ ಆರೋಪಗಳನ್ನು ಶಾಸಕರ ಮೇಲೆ ಮಾಡ್ತಾ ಇದ್ದು, ಇದರಲ್ಲಿ ಯಾವುದೇ ಹುರುಳಿಲ್ಲ. ಯಾರು ಏನೇ ಕೂಗಾಡಿದ್ರು ಎನ್ ವೈ ಜಿ ಅವರು ಸ್ಥಿತಪ್ರಜ್ಞರು. ಅವರು ಐತಿಹಾಸಿಕ ಮಹತ್ವವುಳ್ಳ ಪಾರಿವಾಳದಂತೆ ಯಾವ ಪಕ್ಷದಿಂದ ಬಿಟ್ಟರೂ ಅದು ನೇರವಾಗಿ ವಿಧಾನಸೌಧಕ್ಕೆ ಹೋಗುತ್ತೆ. ಅಷ್ಟು ಪ್ರಾಮಾಣಿಕ ಶುದ್ಧ ಹಸ್ತದ ರಾಜಕಾರಣಿ. ಇಂತಹ ರಾಜಕಾರಣಿಯ ಜೊತೆಗೆ ಕಾಂಗ್ರೆಸ್ ಕಾರ್ಯಕರ್ತರು ನೆಮ್ಮದಿಯ ಜೀವನ ನಡೆಸ್ತಿದ್ದಾರೆ ಅಂತ ಹೇಳಿದರು.
ಬಿಕಮ್ ವೆಸ್ಟಿಜಿಯಲ್ ಅಥವಾ ಫಂಕ್ಷನ್ಲೆಸ್ ಅಂತ. ಯಾವ ದೇಹದ ಭಾಗವನ್ನ ನಾವು ನಿರಂತರವಾಗಿ ಉಪಯೋಗಿಸ್ತೀವೋ ಆ ಅಂಗ ಹೆಚ್ಚು ಶಕ್ತಿಶಾಲಿ ಆಗಿರುತ್ತಂತೆ. ಯಾಕಂದ್ರೆ ಎಡಗೈಗಿಂತನೂ ಬಲಗೈ ಬಹಳ ಶಕ್ತಿಶಾಲಿ ಆಗಿದೆ. ಯಾಕಂದ್ರೆ ಬಲಗೈ ಈಗ ಎಕ್ಸಾಂಪಲ್ ನಮ್ಮ ಸಾಹೇಬರು ಜಸ್ಟ್ ತಪ್ಪು ತಿಳ್ಕೋಬಾರ್ದು, ಅವ್ರು ಒಂಥರ ಪಾರಿವಾಳ ಇದ್ದಂಗೆ. ಪಾರಿವಾಳ ಅಂತಾರ ಒಂದು ಶಾಂತಿಯ ಸಂಕೇತ, ಐತಿಹಾಸಿಕ ಹಿನ್ನೆಲೆ ಇದೆ ಆ ಪಕ್ಷಿಗೆ. ಕೂಡ್ಲಿಗೆಯಿಂದ ಬಿಟ್ಟರು ವಿಧಾನಸೌಧಕ್ಕೆ ಹೋಗುತ್ತೆ, ಬಳ್ಳಾರಿ ಗ್ರಾಮಾಂತರದಿಂದ ಬಿಟ್ಟರು ವಿಧಾನಸೌಧಕ್ಕೆ ಹೋಗಿ ಇರುತ್ತೆ. ಮೊಳಕಾಲ್ಮೂರಿನಿಂದ ನಾವು ನೀವೆಲ್ಲರೂ ಸೇರಿ ನಾಲ್ಕು ಸರಿ ಬಿಟ್ಟರು ನಾಲ್ಕು ಸರಿ ವಿಧಾನಸೌಧಕ್ಕೆ ಹೋಗಿ ಇಳಿದವ್ರೆ. ಈ ಒಂದು ಶಕ್ತಿ ಸಾಮರ್ಥ್ಯ ನಮ್ಮಲ್ಲಿ ಇಲ್ಲ ಅಂತಂದು ಹೇಳ್ಬಿಟ್ಟು ಬಿಜೆಪಿಯವರು ಕೊರಗ್ತಿದಾರೆ ವಿನಃ, ಅನಾವಶ್ಯಕವಾಗಿ ಟೀಕೆ ಮಾಡ್ತಿದಾರೆ ವಿನಃ ಅದರಲ್ಲಿ ಯಾವುದೇ ಸತ್ಯಾಂಶ ಇಲ್ಲ. ಅವ್ರು ಮಾಡಿರ್ತಕ್ಕಂಥ ಎಲ್ಲ ಆರೋಪಗಳು ಸತ್ಯಕ್ಕೆ ದೂರವಾದಂಥವು, ಅದರಲ್ಲಿ ಯಾವುದೇ ಉರುಳಿಲ್ಲ. ದುರುದ್ದೇಶಪೂರ್ವಕವಾಗಿ ಮಾಡ್ತಕ್ಕಂಥ ಟೀಕೆಗಳಿಂದ ಒಬ್ಬ ವ್ಯಕ್ತಿಯ ಛೇದೋವಧೆ ಮಾಡ್ತೀವಿ ಅಂದ್ರೆ ಅದು ಭ್ರಮೆ. ಆದ್ರಿಂದ ಇಂಥ ಕ್ಷುಲ್ಲಕ ಹೇಳಿಕೆಗಳನ್ನ ಕೊಡೋದು ಬಿಜೆಪಿ ಮುಖಂಡರು ಕಮ್ಮಿ ಮಾಡಬೇಕು ಅಂತ ಈ ಸಂದ ಈ ವೇದಿಕೆ ಮುಖಾಂತರ ನಾನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಕ್ಷೇತ್ರದಲ್ಲಿ ಯಾವ ಒಂದು ಪರಿಸ್ಥಿತಿಯಲ್ಲಿ ಇದ್ವಿ ಅಂತಕ್ಕಂಥದ್ದನ್ನ ತಾವೆಲ್ಲರೂ ಕೂಡ ನಾವು ಯೋಚನೆ ಮಾಡಬೇಕಾಗುತ್ತೆ. ಇವತ್ತು ಎರಡು ವರ್ಷದ ಹಿಂದೆ ಒಂದು ಸರ್ಕಾರಿ ಕಚೇರಿಗಳಲ್ಲಿ ಒಂದು ಅರ್ಜಿ ಕೊಡಬೇಕಂದ್ರೂ ಸಮೇತವಾಗಿ ನಾವು ಸರ್ಕಾರಿ ಅಧಿಕಾರಿಗಳ ಕೈಯಲ್ಲಿ ಕೊಡಂಗಿರ್ಲಿಲ್ಲ. ಫಸ್ಟ್ ಪಿ ಎಗಳ ಹತ್ರ ಇನ್ಶಿಲ್ ಮಾಡಿಸ್ಕೊಂಡು ಆಮೇಲೆ ಅಧಿಕಾರಿಗಳ ಹತ್ರ ಕೊಡಬೇಕಾಗಿತ್ತು. ಆ ಪಿ ಎಗಳು ಅರ್ಜಿ ತಗೊಂಡ್ರೆ ತಗೊಳ್ತಾ ಇದ್ರು, ಅವ್ರು ಇಲ್ಲ ಅಂದ್ರೆ ಇಲ್ಲ. ಯಾವುದೇ ಒಂದು ನಿಗಮಕ್ಕೆ ಸಾಲ ಪಡಿಬೇಕಪ್ಪ ಅಂದ್ರೆ ಅರ್ಜಿ ಹಾಕಿದವನ ಹೆಸರಿಗೆ ಚೆಕ್ ಬರ್ತಾ ಇರಲಿಲ್ಲ. ಚಿತ್ರದುರ್ಗದಲ್ಲಿ ಫಲಾನುಭವಿಗಳ ಹೆಸರಿಗೆ ಚೆಕ್ಗಳು ಕೊಡ್ತಾ ಇದ್ರು. ಇದು ನೀವೆಲ್ಲರ ಮಾಧ್ಯಮದಲ್ಲಿ ಪತ್ರಿಕೆ ಹೆಸರಿನಲ್ಲಿ ನೋಡ್ತಾ ಇದ್ದೀರಿ. ಅದೇ ರೀತಿಯಾಗಿ ಇವತ್ತು ಒಬ್ಬ ಪಿ ಎ ಕಾರ್ನಲ್ಲಿ ಹೋಗಬೇಕಾದ್ರೆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಅವರಿಗೆ ಎಸ್ಕಾರ್ಟ್ ಮಾಡ್ಕೊಂಡು ಹೋಗ್ತಾ ಇದ್ರು. ಅವಾಗ ನಾವು ಯಾರೋ ಪರಪಟ್ನಾಗ ಯಾರೋ ಮಿನಿಸ್ಟರ್ ಹೋಗ್ತಿದಾರ ಅಂತ ನಾವು ತಿಳ್ಕೊಂತ ಇದ್ವಿ. ಒಬ್ಬ ಪಿ ಎಗೆ ಪೊಲೀಸ್ ಇಲಾಖೆ ಎಸ್ಕಾರ್ಟ್ ಮಾಡ್ತಕ್ಕಂಥ ಪರಿಸ್ಥಿತಿಯಲ್ಲಿ ಮೊಳಕಾಲ್ಮೂರು ಕ್ಷೇತ್ರ ಇತ್ತು ಅಂದ್ರೆ ನೀವು ಯೋಚನೆ ಮಾಡ್ರಿ. ಮೊಳಕಾಲ್ಮೂರು ಕ್ಷೇತ್ರದಲ್ಲಿ ಭ್ರಷ್ಟಾಚಾರ ತಾಂಡವಾಡ್ತಾ ಇತ್ತು, ಜಾತಿ ರಾಜಕಾರಣ ನಡೀತಾ ಇತ್ತು, ಎಲ್ಲಾ ಕಡೆ ಅರಾಜಕತೆ ಸೃಷ್ಟಿ ಆಗ್ತಾ ಇತ್ತು. ರಾತ್ರೋ ರಾತ್ರಿ ಮಾಚನಹಳ್ಳಿ, ಉರ್ತಾಳ ಗ್ರಾಮಗಳಲ್ಲಿ ಯಾವುದೇ ಪರವಾನಗಿ ಇಲ್ದಲೆ, ಲೈಸೆನ್ಸ್ ಇಲ್ದಲೆ ಆಂಧ್ರ ಪ್ರದೇಶಕ್ಕೆ, ಬೆಂಗಳೂರು ಕಡೆಗೆ ಆಡು ಹಗಲೇ ರಾಯಲ್ಟಿ, ಸರ್ಕಾರಕ್ಕೆ ರಾಯಲ್ಟಿ ಕಟ್ಟದಲ್ಲೇ ನೈಸರ್ಗಿಕ ಸಂಪತ್ತು ಲೂಟಿ ಆಗ್ತಾ ಇತ್ತು ಎರಡು ವರ್ಷದ ಕೆಳಗಡೆ. ನಮ್ಮ ಈ ವ್ಯವಸ್ಥೆಯನ್ನ, ಈ ದುರಾಡಳಿತವನ್ನ, ಈ ಅವ್ಯವಸ್ಥೆಗೆ ಇಂದ ರೊಚ್ಚಿಗೆದ್ದಂತ ಮೊಳಕಾಲ್ಮೂರು ಕ್ಷೇತ್ರದ ಬಹುಸಂಖ್ಯಾತ ಎಸ್ ಸಿ ಎಸ್ ಟಿ ಅಲ್ಪಸಂಖ್ಯಾತರು ಬಿಜೆಪಿ ದುರಾಡಳಿತದ ವಿರುದ್ಧ ಒಂದು ಗಟ್ಟಿಯಾದ ತೀರ್ಮಾನವನ್ನು ತೆಗೆದುಕೊಂಡು ಎರಡು ವರ್ಷದ ಹಿಂದೆ ನಡೆದಂತ ಚುನಾವಣೆಯಲ್ಲಿ ನಮ್ಮ ಎನ್ ವೈ ಗೋಪಾಲಕೃಷ್ಣ ಸಾಹೇಬರನ್ನ ಆಯ್ಕೆ ಮಾಡಿಕೊಂಡಂತ ಪರಿಸ್ಥಿತಿ ಇವತ್ತು ಹೆಂಗಿದೆ ಅಂತಕ್ಕಂಥದ್ದನ್ನ ನಾವೆಲ್ಲರೂ ನೋಡ್ತಾ ಇದ್ದೀವಿ. ಬಿಜೆಪಿ ದುರಾಡಳಿತವನ್ನ ಸರಿ ಮಾಡೋದ್ರಲ್ಲಿ ಅವ್ರಿಗೆ ಎರಡು ವರ್ಷ ಕಳೆದೋಗಿದೆ. ಅಷ್ಟು ಅವ್ಯವಸ್ಥೆ ಆಗಿತ್ತಲ್ಲಿ. ಹಂಗಾಗಿರೋದ್ರಿಂದ ಸ್ವಲ್ಪ ಕಾರ್ಯಕರ್ತರ ಮಧ್ಯೆ, ಸಾಹೇಬರ ಮಧ್ಯೆ ಸ್ವಲ್ಪ ಲಿಂಕ್ ಹೆಚ್ಚಾಗಿರ್ಬೋದು ಅಷ್ಟೇ, ದೂರ ದೂರ ಸ್ವಲ್ಪ ಡಿಸ್ಟೆನ್ಸ್ ಅಷ್ಟೇ. ಯಾಕಂದ್ರೆ ಅದನ್ನ ಸರಿ ಮಾಡಕ್ಕೆ ಇವತ್ತಿಗೂ ಹಗಲು ರಾತ್ರಿ ಕಷ್ಟಪಟ್ಟರು ಎರಡು ವರ್ಷ ತಗೊಂಡಿದ್ದಾರೆ ಅವರು. ಈಗ ನೇರವಾಗಿ ಸರ್ಕಾರಿಗಳಿಗೆ ಸರ್ಕಾರಿ ಸವಲತ್ತಿಗೆ ಅರ್ಜಿ ಕೊಡ್ಬೋದು, ಜನ ಅಧಿಕಾರಿಗಳನ್ನ ಕಾಣ್ಬೋದು, ಫಲಾನುಭವಿಗಳ ಚೆಕ್ಕು ನೇರವಾಗಿ ಫಲಾನುಭವಿಗಳಿಗೆ ವಿತರಣೆ ಆಗ್ತಾ ಇದ್ದಾವೆ. ಎಲ್ಲಿ ಗಲಾಟೆ ಇಲ್ಲ, ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಇಲ್ಲ, ಎಲ್ಲ ಕಾನೂನು ಸುವ್ಯವಸ್ಥೆ, ಒಂದು ಪಾರದರ್ಶಕವಾಗಿರ್ತಕ್ಕಂಥ ಆಡಳಿತ. ಅವರು ಮೊದಲು ಎಂ ಎಲ್ ಎ ಆಗಿದ್ದಾಗ ಹೆಂಗಿತ್ತೋ ಈಗ ಹಂಗಿದೆ. ಆದ್ರಿಂದ ಇಂಥ ಈ ಒಂದು ವ್ಯವಸ್ಥೆಯನ್ನ ಸರಿಪಡಿಸಿದ್ದಕ್ಕೆ ಕೆಲವರಿಗೆ ಇಡುತ್ತಾ ಇಲ್ಲ. ಅವರು ಈ ಪ್ರಾಮಾಣಿಕ ಆಡಳಿತದ ಮೇಲೆ ಕಾಂಗ್ರೆಸ್ ಕಾರ್ಯಕರ್ತರು, ಕಾಂಗ್ರೆಸ್ ಸರ್ಕಾರ ಮತ್ತೆ ಒಂದ್ಸರಿ ಬರುತ್ತೆ, ಇಲ್ಲಿ ಮತ್ತೆ ಒಂದ್ಸತಿ ಕಾಂಗ್ರೆಸ್ಸೇ ಅಧಿಕಾರಕ್ಕೆ ಬರತಕ್ಕಂತ ಹೊಟ್ಟೆ ಕಿಚ್ಚಿನಿಂದ ಕೆಲವು ಬಿಜೆಪಿ ಮುಖಂಡರು ಕಾಂಗ್ರೆಸ್ ಪಕ್ಷದ ಮೇಲೆ, ಕಾಂಗ್ರೆಸ್ ಕಾರ್ಯಕರ್ತರ ಮೇಲೆ, ಕಾಂಗ್ರೆಸ್ ಎಂ ಎಲ್ ಎ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ದಿನನಿತ್ಯ ಪತ್ರಿಕೆ ಮಾಧ್ಯಮದ ಮುಖಾಂತರ ಮಾಡ್ತಾ ಇರೋದನ್ನ ನಾವು ನೀವೆಲ್ಲರೂ ಕೂಡ ಗಮನಿಸಿದೀವಿ ಸ್ನೇಹಿತರೆ. ಒಂದು ಸೈಂಟಿಸ್ಟ್ ಒಂದು ಮಾತು ಹೇಳಿದ್ದಾರೆ.